ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯಶು ಮಾಮಿ. ಇವತ್ತೊಂದು ಬಿರಿಯಾನಿ ಪೌಡ್ರು ಮಾಡ್ಕೊತಾ ಇದ್ದೀನಿ. ಇದು ಮೊಟ್ಟೆ ಬಿರಿಯಾನಿ ಆದರೂ ಮಾಡ್ಕೋಬೋದು, ಮಟನ್ ಬಿರಿಯಾನಿ ಆದರೂ ಮಾಡ್ಕೋಬೋದು, ಚಿಕನ್ ಬಿರಿಯಾನಿ ಆದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರ್ತದೆ. ಅದಕ್ಕೆ ನಾನಿಲ್ಲಿ ಮೊದಲು ಕೊತ್ತಂಬರಿ ತೊಗೊಂಡಿದ್ದೀನಿ 4 ಸ್ಪೂನಷ್ಟು. ಹಾಗೆ 2 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ 2 ಸ್ಪೂನು ಸೋಂಪು ತೊಗೊಂಡಿದ್ದೀನಿ, ಬಡೆ ಸೋಂಪು. ಹಾಗೆ 2 ಸ್ಪೂನು ಕರಿಮೆಣಸು ತೊಗೊಂಡಿದ್ದೀನಿ. ಹಾಗೆ ಚಕ್ಕೆ ತೊಗೊಂಡಿದ್ದೀನಿ. ಈ ರೀತಿದೇ ಚಕ್ಕೆ ತೊಗೋಬೇಕು, ಇನ್ನೊಂದು ಥರ ಚಕ್ಕೆ ಬರ್ತದಲ್ಲ ಅದು ಬೇಡ. ಇಲ್ಲಿ ನಾನಿಲ್ಲಿ ಜಾಯಿಕಾಯಿ ಮತ್ತು ಲವಂಗ ತೊಗೊಂಡಿದ್ದೀನಿ ಒಂದು 10-12. ಇಲ್ಲಿ ಜಾಪತ್ರೆ ಮತ್ತು ಸ್ಟಾರ್ ತೊಗೊಂಡಿದ್ದೀನಿ. ಹಾಗೆ ಇದು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು, ಕರಿಬೇವು ತೊಗೊಂಡಿದ್ದೀನಿ. ಹಾಗೆ ಪಲಾವ್ ಎಲೆ 4 ತೊಗೊಂಡಿದ್ದೀನಿ ನಾನಿಲ್ಲಿ. ಏಲಕ್ಕಿ ತೊಗೊಂಡಿದ್ದೀನಿ, ಒಂದು 20 ಏಲಕ್ಕಿ ತೊಗೊಂಡಿದ್ದೀನಿ ನಾನಿಲ್ಲಿ. ಈಗ ಇದನ್ನೆಲ್ಲ ನಾವು ಸ್ವಲ್ಪ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗ್ತದೆ. ಡ್ರೈಯೇ, ಎಣ್ಣೆಯನ್ನು ಹಾಕೋದು ಬೇಡ, ಇದು ಪೌಡ್ರು ಮಾಡಲಿಕ್ಕೆ. ಹಾಗಾಗಿ ಈಗ ನಾನಿಲ್ಲಿ ಜೀರಿಗೆ ಹುರ್ಕೊಳ್ತಾ ಇದ್ದೀನಿ. ಜೀರಿಗೆ ಮತ್ತು ಸೋಂಪು ಒಟ್ಟಿಗೆ ಹುರ್ಕೊಂಡಿದ್ದೀನಿ. ಹಾಗೆ ಇದು ಕರಿಮೆಣಸು. ಇಲ್ಲಿ ಚಕ್ಕೆ ಹಾಕ್ಕೊಂಡು, ಚಕ್ಕೆ ನೋಡಿ ಈ ರೀತಿ ಇದೆ, ರೌಂಡ್ ರೌಂಡ್ ಇರ್ತದಲ್ಲ ಆ ರೀತಿದೆ ಹಾಕೋಬೇಕು. ಅದು ತುಂಬ ಚೆನ್ನಾಗಿ ಬರ್ತದೆ ಬಿರಿಯಾನಿ ಪೌಡ್ರಿಗೆ. ನೆಕ್ಸ್ಟು 5 ಸ್ಟಾರ್ ಹಾಕ್ಕೊಂಡಿದ್ದೀನಿ. ಹಾಗೆ ಲವಂಗ ಹಾಕ್ಕೊಂಡಿದ್ದೀನಿ, ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಈಗ ಇದು ಜಸ್ಟ್ ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಬೇಡ. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಜಾಪತ್ರೆ ಮತ್ತು ಜಾಯಿಕಾಯಿ ಹಾಕ್ತಾಯಿದ್ದೀನಿ. ಜಾವಿತ್ರಿ ಅಂತಲೂ ಹೇಳ್ತಾರೆ ಜಾಪತ್ರೆಗೆ. ಈಗ ಪಲಾವೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನಿಲ್ಲಿ ಕರಿ ಬೇವು ಸಹ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ರೆಡ್ ಚಿಲ್ಲಿ ಪೌಡ್ರು ಕಲ್ಲರಿಗೆ, ಇದು ಖಾರಕ್ಕೆ ಇದು ತೊಗೊಂಡಿದ್ದೀನಿ.
ಇದು ಸಹ ಸ್ವಲ್ಪ ಹುರ್ಕೊಳ್ಳೋಣ. ಈಗ ನಾನಿಲ್ಲಿ ಎಲ್ಲ ಇದನ್ನು ಹುರ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದ ಮೇಲೆ ಇದಕ್ಕೆ ನಾನಿಲ್ಲಿ ಕಸೂರಿ ಮೇಥಿನೇ ಆ್ಯಡ್ ಮಾಡ್ಕೊತಿದ್ದೀನಿ. ಅದೇನು ಹುರ್ಕೊಳೋದು ಬೇಡ, ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟ್ ಈಗ ನಾನಿಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಿದ್ದೀನಿ. ಇದು ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡ್ರು. ಇದು ಕಲ್ಲರಿಗೆ ಅಷ್ಟೇ, ಇದೇನಷ್ಟು ಖಾರ ಇರೋದಿಲ್ಲ. ಕಲರ್ ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳ್ಬಿಟ್ಟು ಬಿರಿಯಾನಿ ಕಲರ್ ಸಹ ತುಂಬ ಚೆನ್ನಾಗಿ ಬರ್ತದೆ. ಇದು ಪುಡಿ ಮಾಡುವಾಗಲೇ ಇಡೀ ಮನೆಯೆಲ್ಲ ಘಮ ಘಮ ಅಂತಿದೆ. ಬಿರಿಯಾನಿ ಮಾಡಿದಷ್ಟೇ ಘಮ ಬರ್ತಾಯಿದೆ, ಅಷ್ಟು ಚೆಂದ ಬರ್ತಾಯಿದೆ ಪರಿಮಳ. ಇದು ಯಾವ ಬಿರಿಯಾನಿ ಸಹ ಮಾಡ್ಕೋಬೋದು ನಾವಿಲ್ಲಿ. ಇದರಲ್ಲಿ ಮಟನ್ ಬಿರಿಯಾನಿ ಆದರೂ ಮಾಡ್ಕೋಬೋದು, ಎಗ್ ಬಿರಿಯಾನಿ ಆದರೂ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿ ಬರ್ತದೆ. ಎಷ್ಟು ಚೆಂದ ಬಂದಿದೆ ನೋಡಿ, ತುಂಬ ಫ್ಲೇವರು ಅಷ್ಟೇ ಚೆನ್ನಾಗಿ ಬರ್ತಾಯಿದೆ. ಹಾಗೆ ಪೌಡ್ರು ಸಹ ತುಂಬ ಚೆನ್ನಾಗಿ ಬಂದಿದೆ ಇದು. ಈ ಬಿರಿಯಾನಿ ಪೌಡ್ರು ನಿಮಗೆ ಇಷ್ಟ ಆದರೆ ನಮ್ಮ ಕರಾವಳಿ ಮಲೆನಾಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. Thank you.